ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ 24 ಹಾಗೂ ಸಾಮಾನ್ಯ ವರ್ಗದ 12 ಸೇರಿ ಒಟ್ಟು 38 ಉದ್ಯಮದಾರರಿಗೆ ಕೈಗಾರಿಕೆಗಳನ್ನು ಸ್ಥಾಪಿಸಲು ಎದುರಾಗುತ್ತಿರುವ ನಿವೇಶನದ ತೊಂದರೆಯನ್ನು ಸರಿಪಡಿಸಿಕೊಡದ ಜಿಲ್ಲಾಡಳಿತ ಮತ್ತು ಕೆಐಎಡಿಬಿ ಅವರಿಂದ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಅನಿರ್ದಿಷ್ಟಾವಧಿ ಕಾಲ ಧರಣಿಯನ್ನು ಕಚೇರಿ ಮುಂದೆ ಹಾಸನ ಜಿಲ್ಲಾ ದಲಿತ ಉದ್ದಿಮೆದಾರರ ಸಂಘದ ವತಿಯಿಂದ ಪ್ರಾರಂಭಿಸಿದರು.
ರಾಜಗೋಪಾಲ್ ಕೂಡ ಹಾಸನದ ಸ್ಮಾರಕ.
ಆರ್ಪಿಐ ಪಕ್ಷದ ಮುಖಂಡರಾದ ಶ್ರೀಧರ್ ಕಲವೀರ್ ಮತ್ತು ಕರ್ನಾಟಕ ದಲಿತ ಉದ್ದಿಮೆದಾರರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರಾದ ಸಿಜಿ ಶ್ರೀನಿವಾಸ್ ಉದ್ದೇಶಿಸಿ ಮಾತನಾಡಿದ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಹಾಗೂ ಒಬಿಸಿ ವರ್ಗದ ಜನರನ್ನು ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡುವ ಉದ್ದೇಶದಿಂದ ಕರ್ನಾಟಕ ಸರ್ಕಾರವು ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದೆ. ಈ ಯೋಜನೆಗಳಲ್ಲೊಂದಾದ ಉದ್ಯಮ ಸ್ನೇಹಿ ಉದ್ಯಮಿಯಾಗಿ ಉದ್ಯೋಗ ನೀಡು ಎಂಬ ಯೋಜನೆಯನ್ನ 2015-16ನೇ ಸಾಲಿನಲ್ಲಿ ಈಗಿರುವ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಜಾರಿಗೊಳಿಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರನ್ನ ಆರ್ಥಿಕವಾಗಿ ಸದೃಢಗೊಳಿಸಿ ಉದ್ಯಮದಲ್ಲಿ ತೊಡಗುವಂತೆ ಮಾಡಬೇಕು ಎಂದು ಸರ್ಕಾರದ ಸಹಾಯಧನದೊಂದಿಗೆ ಕೆಐಎಡಿಬಿಯ ನಿವೇಶನಗಳಲ್ಲೂ ಮೀಸಲಾತಿಯನ್ನ ನೀಡಬೇಕೆಂದು ಆದೇಶ ಮಾಡಲಾಗಿತ್ತು ಎಂದರು. ಇದರ ಪರಿಣಾಮ ಹಾಸನ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಉದ್ಯಮಿಗಳಾಗುವ ಕನಸು ಕಟ್ಟಿಕೊಂಡು ಕೆಐಎಡಿಬಿ ಹಾಗೂ ಹಾಸನ ಜಿಲ್ಲಾ ಕೈಗಾರಿಕಾ ಕೇಂದ್ರ ಕಚೇರಿಗೆ ನಿವೇಶನಗಳಿಗೆ ಅರ್ಜಿ ಸಲ್ಲಿಸಿದ್ವು. ನಂತರ ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯುವ ಉನ್ನತಾಧಿಕಾರಿಯಾದ ಏಕಗವಾಕ್ಷಿ ಸಮಿತಿ ಸಭೆಯಿಂದ ಯೋಜನೆಗಳು ಅನುಮೋದನೆಗೊಂಡು ಕೆಐಎಡಿಬಿ ಅವರು ಕೌಶಿಕ ಗ್ರಾಮದ ಸರ್ವೆ ನಂಬರ್ 328ರಲ್ಲಿ ನಿರ್ಮಾಣ ಮಾಡಿರುವ ಉಪ ಬಡಾವಣೆ 4ರಲ್ಲಿರುವ ನಿವೇಶನಗಳನ್ನು ಮಂಜೂರು ಮಾಡಿ ನಂತರ ಹಣ ಪಾವತಿಗೊಂಡು ನಿವೇಶನದ ಹಂಚಿಕೆ ಪತ್ರಗಳನ್ನು ನೀಡಿದ ನಂತರ ಉಳಿಕೆ ಹಣವನ್ನು ಪಾವತಿಸಲು ವಿಳಂಬ ಮಾಡಿದ್ದೇವೆ ಎಂದು ಬಡ್ಡಿಯನ್ನು ಸಹ ವಿಧಿಸಿ ನಾವುಗಳು ಬಡ್ಡಿಯೊಂದಿಗೆ ನಿವೇಶನದ ಸಂಪೂರ್ಣ ಹಣವನ್ನು ಪಾವತಿಸಿದ ನಂತರ ಹಾಸನ ತಾಲೂಕಿನ ಉಪ ನೋಂದಣಾಧಿಕಾರಿಯವರ ಕಚೇರಿಯಲ್ಲಿ ನಿವೇಶನದ ನೋಂದಣಿಯನ್ನ ಮಾಡಿಸಿ ಕೌಶಿಕ ಗ್ರಾಮ ಪಂಚಾಯಿತಿಯಲ್ಲಿ ಸ್ವತ್ತನ್ನ ಪಡೆದುಕೊಂಡು ಉದ್ಯಮವನ್ನ ಪ್ರಾರಂಭಿಸಲು ಬೇಕಾದ ಎಲ್ಲ ದಾಖಲೆಗಳನ್ನ ಪಡೆದುಕೊಂಡು ಅನೇಕರು ಕೆಎಸ್ಎಫ್ಸಿ ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲಗಳನ್ನು ಪಡೆಯಲು ಎಲ್ಲ ದಾಖಲಾತಿಗಳನ್ನು ನೀಡಿ ಸಾಲಗಳು ಮಂಜೂರಾಗಿದ್ವು ಎಂದು ಹೇಳಿದರು. ಎಲ್ಲ ದಾಖಲಾತಿಗಳನ್ನು ಪಡೆದುಕೊಂಡು ನಮಗೆ ನೀಡಿರುವ ಕೌಶಿಕ ಗ್ರಾಮದ ಸರ್ವೆ ನಂಬರ್ 328ರಲ್ಲಿರುವ ಉಪ ಬಡಾವಣೆ 4ರಲ್ಲಿನ ನಿವೇಶನಗಳಲ್ಲಿ ಕೆಲಸ ಪ್ರಾರಂಭಿಸಲು ಜೆಸಿಬಿ ಯಂತ್ರಗಳನ್ನು ತೆಗೆದುಕೊಂಡು ಹೋದಾಗ ಕೌಶಿಕ ಗ್ರಾಮದ ಗ್ರಾಮಸ್ಥರು ಇದು ನಮ್ಮೂರಿನ ಗೋಮಾಳ ಜಾಗ ಎಂದು ನಮ್ಮಗಳನ್ನ ವಾಚ್ಯ ಶಬ್ದಗಳಿಂದ ನಿಂದಿಸಿ ನಮ್ಮ ಮೇಲೆ ಹಲ್ಲೆಗೂ ಸಹ ಮುಂದಾದರು. ನಂತರ ಕೆಐಎಡಿಬಿ ಕಚೇರಿಗೆ ತೆರಳಿ ಕೌಶಿಕ ಗ್ರಾಮಸ್ಥರು ನಮ್ಮೂರಿನ ಗೋಮಾಳ ಎಂದು ಗಲಾಟೆ ಮಾಡುತ್ತಿದ್ದಾರೆ ಎಂದು ತಿಳಿಸಿದ್ದಕ್ಕೆ ನಿಮ್ಮಗಳಿಗೆ ನೀಡಿರುವ ನಿವೇಶನಗಳು ಗೋಮಾಳ ಜಾಗವಲ್ಲ, ರೈತರಿಂದ ಸ್ವಾಧೀನ ಪಡಿಸಿಕೊಂಡಿರುವ ನಿವೇಶನಗಳು ಎಂದು ತಿಳಿಸಿ ಅವರುಗಳು ಸ್ಥಳಕ್ಕೆ ಬಂದು ಸಮಸ್ಯೆಯನ್ನ ಬಗೆಹರಿಸಲು ಪ್ರಯತ್ನ ಪಡದೇ ಇಲ್ಲ ಎಂದರು. ನಂತರ ನಾವುಗಳು ಹಾಸನ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಒದಗಿಸುವಂತೆ ಕೋರಿಕೊಂಡವು. ಅಲ್ಲಿಯೂ ಪ್ರಯೋಜನವಾಗಿಲ್ಲ. ನಂತರ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿ ಅವರಿಗೆ ಸಾಕಷ್ಟು ಬಾರಿ ಅರ್ಜಿಗಳನ್ನು ನೀಡಿ ಸಮಸ್ಯೆಯನ್ನ ಬಗೆಹರಿಸುವಂತೆ ಕೇಳಿಕೊಂಡ್ರು. ಯಾವುದೇ ಪ್ರಯೋಜನವಾಗಿಲ್ಲ ಎಂದು ದೂರಿದರು. ನಂತರ ಮುಂದುವರೆದಂತೆ ಹಾಸನ ಜಿಲ್ಲೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸಾಕಷ್ಟು ಬಾರಿ ನಮ್ಮಗಳಿಗೆ ನೀಡಿರುವ ನಿವೇಶನಗಳಿಗೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಒದಗಿಸಿ ಉದ್ಯಮವನ್ನು ಪ್ರಾರಂಭ ಮಾಡಲು ಅನುವು ಮಾಡಿಕೊಡಬೇಕೆಂದು ಅರ್ಜಿಗಳನ್ನು ಸಾಕಷ್ಟು ಬಾರಿ ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಕೆಎನ್ ರಾಜಣ್ಣ ಅವರಿಗೂ ಕೂಡ ಸಮಸ್ಯೆಯನ್ನ ಬಗೆಹರಿಸುವಂತೆ 3 ಬಾರಿ ಮನವಿ ಪತ್ರಗಳನ್ನು ನೀಡಿದ್ದೇವೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಚನ್ನರಾಯಪಟ್ಟಣದಲ್ಲಿ ನಡೆಸಿದ ಜನತಾ ದರ್ಶನ ಕಾರ್ಯಕ್ರಮದಲ್ಲೂ ಕೂಡ ಅರ್ಜಿ ಸಲ್ಲಿಸಿದ್ವು. ಉಸ್ತುವಾರಿ ಮಂತ್ರಿಗಳಿಗೆ ಎಷ್ಟು ಬಾರಿ ಅರ್ಜಿ ಸಲ್ಲಿಸಿದ್ರೂ ನಮ್ಮ ಸಮಸ್ಯೆಗಳನ್ನ ಗಂಭೀರವಾಗಿ ಪರಿಗಣಿಸಿಲ್ಲ ಎಂದು ದೂರಿದ್ರು. ನಂತರ ನಾವು ಈ ನಾಡಿನ ದೊರೆಗಳಾದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು 2024 ಫೆಬ್ರವರಿರಂದು ವಿಧಾನಸೌಧದ ಆವರಣದಲ್ಲಿ ನಡೆಸಿದ ಜನಸ್ಪಂದನ ಕಾರ್ಯಕ್ರಮಕ್ಕೆ ತೆರಳಿ ನಮ್ಮಗಳಿಗೆ ಆಗಿರುವ ನ್ಯಾಯವನ್ನ ಸರಿಪಡಿಸಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಒದಗಿಸುವಂತೆ ಕೋರಿ ಅರ್ಜಿ ನೀಡಿದ್ವು. ನಂತರ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ ಅರ್ಜಿಯನ್ನ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ವರ್ಗಾಯಿಸಿದ್ರು. ನಂತರ ಹಾಸನ ಗ್ರಾಮಾಂತರ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರು ಈ ವಿಷಯಕ್ಕೂ ನಮಗೂ ಯಾವುದೇ ಸಂಬಂಧವಿರುವುದಿಲ್ಲ, ನೀವು ಕೆಐಎಡಿಬಿ ಕಾರ್ಯಪಾಲಕ ಅಭಿಯಂತರರನ್ನ ಸಂಪರ್ಕಿಸಿ ಅವರ ಬಳಿ ಸರಿಪಡಿಸಿಕೊಳ್ಳಿ ಎಂದು ಹಿಂಬರಹವನ್ನ ನೀಡಿರುತ್ತಾರೆ. ನಾವು ಯಾರ ಬಳಿ ಹೋದರೂ ನಮ್ಮ ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿದಿದೆ. ಇದರಿಂದ ಪರಿಶಿಷ್ಟ ಜಾತಿಯ ಹಾಗೂ ಪರಿಶಿಷ್ಟ ಪಂಗಡದ 24 ಜನರು ಮತ್ತು ಸಾಮಾನ್ಯ ವರ್ಗದ 12 ಜನರು ಸಾಲಗಳನ್ನು ಮಾಡಿಕೊಂಡು ನಿವೇಶನದ ಹಣವನ್ನು ಪಾವತಿಸಿರುವ ನಮ್ಮಗಳ ಬದುಕು ತುಂಬಾ ಕಷ್ಟಕರವಾಗಿದೆ ಎಂದು ಅಳಲು ತೋಡಿಕೊಂಡರು. ಜಿಲ್ಲಾಡಳಿತ ಮತ್ತು ಕೆಐಎಡಿಬಿ ಅವರಿಂದ ಆಗಿರುವ ನ್ಯಾಯವನ್ನ ಖಂಡಿಸಿ ನಮ್ಮಗಳಿಗೆ ನ್ಯಾಯ ಸಿಗುವವರೆಗೂ ಕೆಐಎಡಿಬಿ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು. ಧರಣಿಯಲ್ಲಿ ಕರ್ನಾಟಕ ದಲಿತ ಉದ್ದಿಮೆದಾರರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರಾದ ಸಿಜೆ ಶ್ರೀನಿವಾಸ್, ಭೀಮ್ ಆರ್ಮಿಯ ಪ್ರಸನ್ನ, ರಾಜ್ಯಾಧ್ಯಕ್ಷ ರಾಜಗೋಪಾಲ್, ಆರ್ಪಿಐ ರಾಜ್ಯಾಧ್ಯಕ್ಷ ಸತೀಶ್, ವೆಂಕಟೇಶ್ ಹಾಗೂ ರಾಜ್ಯ ಪದಾಧಿಕಾರಿಗಳು, ಕರ್ನಾಟಕ ರಾಜ್ಯ ದಲಿತ ಉದ್ದಿಮೆದಾರರ ಸಂಘದ ಎಲ್ಲ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಪರಿಷ್ಕಾರ ಹೋರಾಟದ ಹೆಜ್ಜೆ ಇದೆ ನಮ್ಮೆಲ್ಲರನ್ನೇ ಕಾರಣ. ಅದರಿಂದ ಬಂಧುಗಳೇ, ಈಗ ಅವರು ಪೊಸೆಷನ್ ಕೊಡ್ಲಿ, ಅವ್ರು ಯಾರು ಬರ್ತಾರೆ ಅವರಿಗೆ ಪೊಲೀಸ್ ಇಂದ ಅವ್ರನ್ನ ಬಂಧಿಸ್ತಾರೋ ಹೊರಗಡೆ ಹಾಕ್ತಾರೋ ಮಾಡಿ. ಆಕ್ಚುಲಿ ಲಿಟಲ್ ಕೊಯರ್ಷನ್ ಆಗುತ್ತೆ, ಆಗಲಿ, ನಾವು ರೆಡಿ ಇದ್ದೀವಿ. ಸೊ ನಮಗೊಂದು ನ್ಯಾಯ ಕೊಡುವಂಥದ್ದಾಗಲಿ. ಇವತ್ತು ಕೆಐಡಿಬಿಯ ಮುಖ್ಯ ಇಂಜಿನಿಯರ್ ಹಾಗೂ ಜಿಲ್ಲಾಧಿಕಾರಿಗಳು ಇಲ್ಲಿಗೆ ಬಂದು ನಾವು ಕೊಡುವಂತ ಮನವಿಯನ್ನ ಸ್ವೀಕರಿಸಿ ಕ್ಲಿಯರ್ ವಾಯ್ಸ್ ಅಲ್ಲಿ ಅವ್ರು ಹೇಳ್ಬೇಕು ಎಷ್ಟು ದಿನದಲ್ಲಿ ಇವರು ಪೊಸಿಷನ್ ಕೊಡ್ತಾರೆ.
ನಾವು ಸಹಕಾರ ಕೊಡ್ತಾ ಇದ್ದೀವಿ, ಯಾಕಂದ್ರೆ ಇದು ನಮ್ದು ಮೊದಲನೇ ಧರಣಿ.
ಶ್ರೀನಿವಾಸನ್, ಕರ್ನಾಟಕ ದಲಿತ ಉದ್ದಿಮೆದಾರರ ಸಂಘದ ಕಾರ್ಯಾಧ್ಯಕ್ಷ. ಇವತ್ತು ಹಾಸನದಲ್ಲಿ ಕೆಐಡಿಬಿ ಕಚೇರಿ ಮುಂದೆ ಏನು ದಲಿತ ಉದ್ದಿಮೆದಾರರು ಮತ್ತು ಸಾಮಾನ್ಯ ಜನಾಂಗಕ್ಕೆ ಸೇರಿದವರು ಸೇರಿ ಸುಮಾರು ಒಂದು 36 ಜನಕ್ಕೆ SC ST ಉದ್ದಿಮೆದಾರರು 24 ಮತ್ತು ಸಾಮಾನ್ಯ ಜನರಲ್ ಅವರಿಗೆ 12 ಜನ ನಿವೇಶನಗಳ ಹಂಚಿಕೆ ಮಾಡಿ ಅವರು ಸ್ವಾಧೀನ ಪಡೆದು ಬ್ಯಾಂಕಿಂದ ಸಾಲ ಪಡೆದು ನೀತಿ ಸಂಹಿತೆ ಇದೆ, ನಮ್ಗೆ ಗೊತ್ತಿದೆ. ನಾವಿಲ್ಲಿ ರಾಜಕೀಯ ಮಾಡೋಕ್ಕೇನು ಬಂದಿಲ್ಲ. ದಲಿತ ಉದ್ದಿಮೆದಾರರಿಗೆ ಮತ್ತು 12 ಜನ ಸಾಮಾನ್ಯ ಉದ್ದಿಮೆದಾರರಿಗೆ ಆಗಿರೋ ತೊಂದರೆಯನ್ನು ಚರ್ಚೆ ಮಾಡೋದಕ್ಕೆ ಬಂದಿದ್ದೀವಿ. ಆಮೇಲೆ ಇದು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಸಮಸ್ಯೆಗಳನ್ನು ಕಾಲಮಿತಿಯೊಳಗೆ ನೀವು ಬಗೆಹರಿಸದೇ ಇದ್ರೆ ಇದನ್ನು ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ಕಚೇರಿ ಮುಂದೆ, ಕೆಐಡಿಬಿ ಕೇಂದ್ರ ಕಚೇರಿ ಮುಂದೆ ಧರಣಿ ನಡೆಸಬೇಕಾಗತ್ತೆ. ಕಾಲಮಿತಿಯೊಳಗೆ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಮಾಧ್ಯಮದ ಮುಖಾಂತರ ಎಲ್ಲ ಕೆಐಡಿಬಿ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ, ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ BR Ambedkar ದಲಿತ ಹೋರಾಟಗಾರರ ಒಕ್ಕೂಟದ ರಾಜ್ಯ ಸಮಿತಿಯ ಅಧ್ಯಕ್ಷ ಹಾಗೂ ಹಾಸನದ ಅಂಬೇಡ್ಕರ್ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸ್ಮಾರಕ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ. ಈ ದಿವಸ ಪರಿಶಿಷ್ಟ ಜಾತಿಯ ಮತ್ತು ಸಾಮಾನ್ಯ ವರ್ಗದ KIADBಯಿಂದ ಮಂಜೂರಾಗಿರುವಂಥ ನಿವೇಶನ ಮಂಜೂರಾಗಿರುವಂಥ ಕಾನೂನುಬದ್ಧವಾಗಿ ಮಂಜೂರಾಗಿರುವಂಥ ನಿವೇಶನದಾರರಿಗೆ ತಮ್ಮ ಕೈಗಾರಿಕೆಗಳನ್ನು ಆರಂಭಿಸುವುದಕ್ಕೆ ಕೆಲವರು ತೊಂದರೆಗಳನ್ನು ಕೊಡ್ತಾ ಇದ್ದಾರೆ ಕೌಶಿಕ ಗ್ರಾಮಸ್ಥರು ಅನ್ನುವಂಥ ವಿಚಾರದಲ್ಲಿ ಇವತ್ತು ನಾವು ಇಲ್ಲಿ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಮನವಿ KIADB ಮುಖ್ಯಸ್ಥರಿಗೆ, ಇಲ್ಲಿನ ಜಿಲ್ಲಾಧಿಕಾರಿಗಳು, ಇಲ್ಲಿನ SP ಮತ್ತು ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ನಮ್ಮ ಆಗ್ರಹ ಏನು ಅಂದರೆ, ಕಾನೂನುಬದ್ಧವಾಗಿ ನಿವೇಶನ ಏನು ಕೈಗಾರಿಕೆ ಮಾಡಲು ಮಂಜೂರಾಗಿದೆ ಅವರಿಗೆ ಕೈಗಾರಿಕೆ ಆರಂಭಿಸಲು ಎಲ್ಲ ರೀತಿಯ ಕೈಗಾರಿಕೆಯನ್ನು ಆರಂಭಿಸೋದಕ್ಕೆ ಕೆಲವರು ಗ್ರಾಮಸ್ಥರು ಏನೇನೋ ಕೆಲವು ನೆಪಗಳನ್ನು ಒಡ್ಡಿ ತೊಂದರೆಯನ್ನು ಕೊಡ್ತಾ ಇರೋದನ್ನು ತಡೆ ಹಿಡಿಯೋಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು KIADB ಅವರಿಗೆ ಕೂಡ ಒಂದು ಸಾಥ್ ನೀಡಿ ಇಲ್ಲಿ SC ST ಸಾಮಾನ್ಯ ಉದ್ಯಮದಾರರು ಏನು ಸ್ವಂತ ಉದ್ಯೋಗ ಮಾಡಬೇಕು ಅಂತ ಬಂದಿರುವಂಥವರು, ಇವರಿಗೆ ಬದುಕಿಗೆ ಆಸರೆಯೇ ಈ ಕೈಗಾರಿಕೆಗಳಾಗಿದ್ದು, ಆ ಒಂದು ಬದುಕಿನ ಆಸರೆ ಕೈಗಾರಿಕೆ ಆರಂಭ ಮಾಡೋದಕ್ಕೇನೆ ಅವಕಾಶ ಕೊಡದೇ ಇರುವಂತಹ ಯಾರು ದಲಿತ ವಿರೋಧಿ ಜನರಿದ್ದಾರೆ ಅವರ ವಿರುದ್ಧ ಕಾನೂನಿನ ಚಲಾಯಿಸಿ ರಕ್ಷಣೆಯನ್ನು ಕೊಡಬೇಕು, ಪೊಸಿಷನ್ ಕೊಡಬೇಕು, ಕೈಗಾರಿಕೆಗಳು ಆರಂಭ ಆಗೋದಕ್ಕೆ ಅನುವು ಮಾಡಿಕೊಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಭೀಮ್ ಆರ್ಮಿ ನ್ಯಾಷನಲ್ ಪ್ರಸನ್ನ ಅವರು ಅದರ ಅಧ್ಯಕ್ಷ, ಉದ್ಯಮದಾರ ಸಂಘದ ಜಿಲ್ಲಾಧ್ಯಕ್ಷರು, ರಾಜಗೋಪಾಲ್ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯ ಶ್ರೀನಿವಾಸ ಅರಗನಹಳ್ಳಿ ನಿಂಗರಾಜು ಮತ್ತು ಎಲ್ಲ ದಲಿತ ಸಂಘಟನೆಗಳ ಮುಖಂಡರು, ಉದ್ದಿಮೆದಾರರ ರಾಜ್ಯ ಮಟ್ಟದ ಅಧ್ಯಕ್ಷ ಶ್ರೀನಿವಾಸ್ ಬಂದಿದ್ದಾರೆ. ಈ ಧರಣಿಯನ್ನು ನಾವು ಮುಂದುವರಿಸ್ತೀವಿ, ಎಲ್ಲಿವರೆಗೂ ಶಾಂತಿಯುತವಾಗಿ ಮುಂದುವರಿಸ್ತೀವಿ. ಬಂದು ಲಿಖಿತ ರೂಪದಲ್ಲಿ ಜಿಲ್ಲಾಡಳಿತ ಒಂದು ಭರವಸೆಯ ಪತ್ರವನ್ನು ನೀಡಬೇಕು ಅನ್ನುವಂಥದ್ದು ನಮ್ಮ ವಿನಯಪೂರ್ವಕವಾದ ಒಂದು ವಿನಂತಿ.